ಶಿವಮೊಗ್ಗ ನಗರದ ಕಮಲಾ ನೆಹರೂ ಕಾಲೇಜ್ ಎದುರಿನ ಕಸ್ತೂರಬಾ ರಸ್ತೆಯಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಕ್ರವಾರ ಮಧ್ಯಾಹ್ನ ಕಂಡುಬಂದ ದೃಶ್ಯ. ಕ್ಷಣ ಮಾತ್ರದಲ್ಲಿ ಅಭಿವೃದ್ಧಿಗೊಂಡ ರಸ್ತೆಯು ಕೆರೆಯಂತೆ ರೂಪುಗೊಂಡಿತು. ಸಾರ್ವಜನಿಕರು, ಮಕ್ಕಳು ನಡೆದಾಡಲು ಪರದಾಡಿದರು. ವಾಹನಗಳು ವೇಗದಿಂದ ಹೋದಾಗ ನೀರು ಚಿಮ್ಮುತ್ತಿತ್ತು. ನಡೆದಾಡುವ ಜನರಿಗೆ ಸೊಂಟದ ತನಕ ನೀರು ನಿಂತಿದ್ದು ನೋಡಬಹುದಾಗಿತ್ತು. ಇದನ್ನು ಕಂಡಾಗ ಮೋರಿಯ ನೀರು ಬರುವ ರಭಸಕ್ಕೆ ಡ್ರೈನೇಜ್ ಬಾಕ್ಸಿನ ಕಬ್ಬಿಣದ ಮುಚ್ಚಳ ಹಾರಿ ದೂರಕ್ಕೆ ಸರಿದಿರುವ ದೃಶ್ಯ ಕಾಣುತ್ತಿತ್ತು. ಕಸ ಕಡ್ಡಿ ಜನರು ಎಸೆದಿರುವ ಮೋರಿಗೆ ಅವೆಲ್ಲವೂ ಶೇಖರಣೆಗೊಂಡು ಬಾಂಡಲಿಯಲ್ಲಿ ಬೋಂಡ ಕರೆದಂತೆ ಮೇಲೆ ತೇಲುತ್ತಾ ಇರುವ ದೃಶ್ಯವೂ ಕಾಣಬಹುದಾಗಿದೆ. ಇದನ್ನು ಕಂಡಾಗ ಒಂದು ಕವಿತೆಯು ನೆನಪಿಗೆ ಬಂತು, ಅದನ್ನು ಹೇಳಲು ಇಚ್ಛೆ ಪಡುವೆ. ಹುಕ್ಕಿ ಹರಿದಾಳು ನಗರದ ಮೋರಿಯ ತುಂಗೆ, ಹುಕ್ಕಿ ಹರಿದಾಳು, ಹುಕ್ಕಿ ಹರಿದಾಳು ನಗರದ ಮೋರಿಯ ತುಂಗೆ, ಹುಕ್ಕಿ ಹರಿದಾಳು. ಕಬ್ಬಿಣದ ಗಟ್ಟಿ ಕಬ್ಬಿಣದ ಗಟ್ಟಿ ಡ್ರೈನೇಜ್ ಮುಚ್ಚಳವ ಒದ್ದಿ ತಳ್ಳಾಳು ಹೊರಕ್ಕೆ, ಒದ್ದಿ ತಳ್ಳಾಳು ಹೊರಕ್ಕೆ. ಬರಬರನೆ ಹರಿದು ಬರಬರನೆ ಹರಿದು ಸರಸರನೆ ಸಾಗಿ ಕೆರೆಯಂತೆ ರೂಪುಗೊಂಡಾಳು. ಬರಬರನೆ ಹರಿದು ಸರಸರನೆ ಸಾಗಿ ಕೆರೆಯಂತೆ ರೂಪುಗೊಂಡಾಳು ನಗರದ ಮೋರಿಯ ತುಂಗೆ. ಕಸ ಕಡ್ಡಿಗಳ ಒಡಲಿನಲ್ಲಿ ಇಟ್ಟುಕೊಂಡ, ಕಸ ಕಡ್ಡಿಗಳನ್ನು ಒಡಲಿನಲ್ಲಿ ಇಟ್ಟುಕೊಂಡ ಕಲ್ಮಶಗೊಂಡ ನಗರದ ಮೋರಿಯ ತುಂಗೆ, ನಗರದ ಮೋರಿಯ ತುಂಗೆ. ನಗರದ ರಸ್ತೆಗೆ ಹುಕ್ಕಿ ಹರಿದಾಳು, ನಗರದ ರಸ್ತೆಗೆ ಹುಕ್ಕಿ ಹರಿದಾಳು. ಕ್ಷಣ ಮಾತ್ರದಲ್ಲಿ ರಸ್ತೆಯನ್ನು ಕ್ಷಣ ಮಾತ್ರದಲ್ಲಿ ರಸ್ತೆಯನ್ನು ಕೆರೆಯಂತೆ ರೂಪಿಸಿಕೊಂಡಾಳು. ಕಸವನ್ನು ಮೋರಿಗೆ ಎಸೆಯುವ ಜನರ ವಿರುದ್ಧ, ಕಸವನ್ನು ಮೋರಿಗೆ ಎಸೆಯುವ ಜನರ ವಿರುದ್ಧ ಕೋಪಗೊಂಡ ನಗರದ ಮೋರಿಯ ತುಂಗೆ, ಕೋಪಗೊಂಡ ನಗರದ ಮೋರಿಯ ತುಂಗೆ. ರೊಚ್ಚಿಗೆದ್ದು ಧುಮುಕ್ಯಾಳು, ರೊಚ್ಚಿಗೆದ್ದು ಧುಮುಕ್ಯಾಳು ಕೆಳಗಿನ ಮೋರಿಯಿಂದ ಅಭಿವೃದ್ಧಿಗೊಂಡ ನಗರಕ್ಕೆ, ಕೆಳಗಿನ ಮೋರಿಯಿಂದ ಅಭಿವೃದ್ಧಿಗೊಂಡ ಕೆಳಗಿನ ಮೋರಿಯಿಂದ ಅಭಿವೃದ್ಧಿಗೊಂಡ ನಗರಕ್ಕೆ ಬುದ್ಧಿವಂತನ ತಂತ್ರಜ್ಞಾನದಿಂದ ಬುದ್ಧಿವಂತನ ತಂತ್ರಜ್ಞಾನದಿಂದ ಅಭಿವೃದ್ಧಿಗೊಂಡ ನಗರವನ್ನು ಮೆಟ್ಟಿ ನಿಂತಾಳು, ಅಭಿವೃದ್ಧಿಗೊಂಡ ನಗರವನ್ನು ಮೆಟ್ಟಿ ನಿಂತಾಳು. ನಡೆದಾಡುವ ಜನರ ಹೆಜ್ಜೆ ನಡೆದಾಡುವ ಜನರ ಹೆಜ್ಜೆ ಇಟ್ಟ ಕಡೆಯೆಲ್ಲ ಚಿಮ್ಮ್ಯಾಳು, ವೇಗದಿಂದ ಚಲಿಸುವ ವಾಹನದ ಸವಾರರ ಮೇಲೂ ಮೇಲೇರಿ ತನ್ನ ಒಡಲಿನ ಕಸದ ಹನಿಗಳ ಅಭಿಷೇಕ ಮಾಡ್ಯಾಳು, ಒಡಲಿನ ಕಸದ ಹನಿಗಳ ಅಭಿಷೇಕ ಮಾಡ್ಯಾಳು ನಗರದ ಮೋರಿಯ ತುಂಗೆ.